ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ, ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಹೊಸಬ್ರು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ. ಪ್ಲೀಸ್ ನನ್ನ ಒಂದು ವೀಡಿಯೋ ನೀವು ನೋಡ್ತಾ ಇದ್ದೀರಾ ಅಂತ ಅಂದರೆ ಇಂಟ್ರೆಸ್ಟ್ ಇದೆ ಅಂತಲೇ ಅರ್ಥ ಅಲ್ವಾ? ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಿಮ್ಗಳ ಹತ್ರ. ಸೊ ಇನ್ನು ಮುಂದೆ ಖಂಡಿತವಾಗ್ಲೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊತೀರಾ ಅಂತ ಭಾವಿಸ್ತೀನಿ. ಓಕೆ, ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚಳಿ ಇತ್ತು ಫ್ರೆಂಡ್ಸ್. ಸೊ ಎಲ್ಲ ಕಡೆಯೂ ಹೀಗೆ ಚಳಿ ಇದೆ ಅಂತ ಅನಿಸುತ್ತೆ. ಪಾಪ ಇವರು ಕೂಡ ಅಷ್ಟೇ, ಈ ಚಳಿನಲ್ಲಿ ಬೆಳಗ್ಗೆನೇ ಎದ್ದು ಬಂದು ಕೆಲಸಗಳನ್ನೆಲ್ಲನೂ ಮಾಡ್ತಾಯಿದ್ದಾರೆ. ಎಷ್ಟು ರಿಸ್ಕ್ ಅಲ್ವಾ ಪ್ರತಿಯೊಬ್ಬರದ್ದು ಕೆಲಸಗಳು, ಎಷ್ಟೆಲ್ಲ ಶ್ರಮಗಳನ್ನ ಪಡಬೇಕು. ಸೊ ಒಂದು ಹೊತ್ತಿಗೆ ಊಟಕ್ಕೋಸ್ಕರ ಎಷ್ಟೆಲ್ಲ ಜೀವನನ ಯಾವ್ಯಾವ ರೀತಿನಲ್ಲಿ ಕಷ್ಟಪಡಬೇಕು ಅಂತ ಅಂದರೆ, ಇವರು ಕೂಡ ಅಷ್ಟೇ ಪಾಪ ಬೆಳಗ್ಗೆ ಆರು ಗಂಟೆಗೆ ಕರೆಂಟ್ ಬರುತ್ತೆ ಅಂತ ಅಂದಾಗ ಬೆಳಗ್ಗೆನೇ ಬೇಗನೆ ಬಂದು ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಡೋಣ ಅಂತ ಹೇಳಿ ಪಾಪ ಆರು ಗಂಟೆಗೆ ಎದ್ದು ಬರ್ತಾರೆ. ಅವ್ರ ಮನೆಯಿಂದ ಆರು ಗಂಟೆಗೆಲ್ಲ ಹೊರಡ್ತಾರೆ, ಆರೂವರೆಗೆಲ್ಲ ಮನೆಗೆ ಬರ್ತಾರೆ. ಸೊ ಇವಾಗ ಫುಲ್ ಸೀಲಿಂಗ್ ಎಲ್ಲ ಮಾಡಿಸ್ತಾ ಇದ್ದೀವಿ ಅಲ್ವಾ, ಮೇಲ್ಗಡೆ ಸೀಲಿಂಗ್ ಎಲ್ಲ ಇವತ್ತು ಕಂಪ್ಲೀಟ್ ಆಗುತ್ತೆ. ನಾನು ಇನ್ನು ಮುಂದೆ ನಿಮಗೆ ವೀಡಿಯೋಗಳನ್ನ ಈ ರೀತಿ ಹಾಕೋದಿಲ್ಲ, ಯಾಕಂದರೆ ಬೇಜಾರು ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಬೇಜಾರು ಆಗೇ ಆಗುತ್ತೆ. ನಾನು ಈ ರೀತಿ ವೀಡಿಯೋಗಳನ್ನ ಹಾಕ್ತಾಯಿದ್ರೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕೋದ್ಕಿಂತ ಸೊ ಎಲ್ ಎಲ್ಲನೂ ಕೂಡ ಕಂಪ್ಲೀಟ್ ಆಗಲಿ, ಅದಾದಮೇಲೆ ನಾನು ನಿಮ್ಮ ಹತ್ರ ಎಲ್ಲನೂ ಶೇರ್ ಮಾಡ್ತೀನಿ. ಸೊ ಇವತ್ತೇ ಲಾಸ್ಟು ನಾನು ಈ ರೀತಿ ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಹೆಂಗೆಲ್ಲ ಕೆಲಸ ಮಾಡ್ತಾರೆ ಅಂತ ಹೇಳಿ ತೋರಿಸ್ತಾ ಇರೋದು ಇಲ್ಲಿಗೆ ಲಾಸ್ಟ್ ಮಾಡ್ತೀನಿ. ಸೊ ಬೋರಿಂಗ್ ಆಗಬಾರ್ದು ನಿಮ್ಗಳಿಗೆ ಅಂತ ಹೇಳಿಬಿಟ್ಟು ಹೊರಗಡೆ ಅಲ್ಲಿ ಕೆಲಸಗಳು, ನಾನು ಅಡುಗೆ ಮಾಡೋದಾಗಿರ್ಬೋದು, ಪ್ರತಿಯೊಂದೂ ಕೂಡ ವೀಡಿಯೋ ಮಾಡಬೇಕು ಅಂತ ತುಂಬಾ ಇಷ್ಟ ಆಗುತ್ತೆ. ಆದರೆ ಏನು ಮಾಡೋದು, ನಾನು ಹರ್ ಅಲ್ಲೆಲ್ಲ ಅಂಟ್ಕೊಂಡಿರೋ ಪಾತ್ರೆಗಳು ಅದ್ರಗಳ ಮಧ್ಯೆ ನಾನು ನಿಮಗೆ ವೀಡಿಯೋ ಮಾಡಿ ನೀಟಾಗಿ ಹಾಕೋದಕ್ಕೆ ಆಗ್ತಾಯಿಲ್ಲ. ಸೊ ಇದರಿಂದನೇ ಡಿಲೇ ಆಗ್ತಾಯಿದೆ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ. ಅಲ್ಲೆಲ್ಲ ಅಷ್ಟು ಏನು ಗೊತ್ತಾ, ಒಂದು ವೀಡಿಯೋ ಮಾಡ್ತೀವಿ ಅಂದಾಗ ಒಂದು ನೀಟ್ನೆಸ್ನ ನಾವು ನೋಡ್ಕೊಬೇಕಾಗತ್ತೆ. ಸೊ ಹೇಗೆ ಬೇಕಾಗೆ ವೀಡಿಯೋ ಮಾಡೋದಕ್ಕಾಗಲ್ಲ, ಮಾಡಬೇಕಲ್ಲಪ್ಪ ಅಂತ ಹೇಳಿಬಿಟ್ಟು ನನಗೆ ಆ ರೀತಿ ವೀಡಿಯೋ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಎರಡು ದಿನಕ್ಕೊಂದು ಸರಿ ವೀಡಿಯೋಗಳನ್ನ ಹಾಕ್ತಾಯಿದ್ದೀನಿ. ಸೊ ಪ್ಲೀಸ್ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಆದಷ್ಟು ವೀಡಿಯೋಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ನಾನು ಕೂಡ ಎಷ್ಟೆಲ್ಲ ಕೆಲಸಗಳ ಮಧ್ಯೆ, ಅದಾದಮೇಲೆ ಅವರು ಕಾರ್ಪೆಂಟ್ರು ಹೋದ್ಮೇಲೆ ನನಗೇನು ಕೆಲಸ ಇರೋದಿಲ್ಲ, ಅಡುಗೆ ತಿಂಡಿ ಎಲ್ಲ ಮಾಡಿಕೊಂಡು ಮುಗಿಸ್ಕೊಳ್ಳೋದು ಅಷ್ಟೇ ಇರುತ್ತೆ. ಆದರೆ ಅಡುಗೆ ಎಲ್ಲ ಮಾಡೋದನ್ನೆಲ್ಲನೂ ವೀಡಿಯೋ ಮಾಡಿ ಹಾಕೋಣ ಅಂದರೆ ಅಲ್ಲೆಲ್ಲ ತುಂಬಾ ಗಲೀಜು ಗಲೀಜು ಥರ ಆಗಿಬಿಟ್ಟಿದೆ, ಮನೆಯೆಲ್ಲ ಫುಲ್ ಹರ್ಕೊಂಬಿಟ್ಟಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗಿ ಬರ್ತಾ ಇರುತ್ತೆ. ದಯವಿಟ್ಟು ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಅರ್ಥ ಮಾಡ್ಕೊತೀರಾ ಅಂತಲೂ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಗಲೀಜಾಗಿತ್ತು. ನಾನು ಸ್ವಲ್ಪ ವಾಯ್ಸ್ ಓವರೆಲ್ಲ ಕೊಡಬೇಕಿತ್ತು, ಅದನ್ನೆಲ್ಲ ಕೊಟ್ಟು ಡೌನ್ಲೋಡ್ಗೆ ಇಟ್ಬಿಟ್ಟು ಇವಾಗ ನೋಡಿ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಇದನ್ನ ಎಲ್ಲನೂ ಕೂಡ ಹಾಗಾಗೆ ಬಿಟ್ಟೋಗಿದ್ರು.
ಇವಾಗ ಕಾಯಿನ ತುಂಬಿ ನಿಲ್ಲಿಸಿದ್ದೀವಿ ಅಲ್ವಾ, ಅದನ್ನು ಹಟ್ಟಕ್ಕೂ ಕೂಡ ಹಾಕಬೇಕು. ಸೊ ಇಷ್ಟೆಲ್ಲ ಕೆಲಸಗಳ ಮಧ್ಯೆ ಅದನ್ನೆಲ್ಲ ಮುಗಿಸ್ಕೊಂಡಿದ್ದೀನಿ. ಇವಾಗ ಹೊರಗಡೆ ಏನೇನು ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಮನೇನ ಹೊರಿಸ್ಕೊಂಬಿಡೋಣ. ಇವತ್ತು ಗುರುವಾರ ಬೇರೆ ಅಲ್ವಾ, ಮನೇನ ಹೊರಿಸ್ಕೊಂಬಿಡೋಣ ಅಂತ ಹೇಳಿ. ಇದು ಸ್ವಲ್ಪ ಸ್ವಲ್ಪ ಜಾಗ ಇದೆ, ಏನು ಕೂಡ ಅಲ್ಲಿ ಅಲ್ಲಲ್ಲೊಂದು ಸ್ವಲ್ಪ ಸ್ವಲ್ಪ ಇಟ್ಟಿದ್ದಾರೆ ಅವರು ಕಾರ್ಪೆಂಟ್ನವರು. ಎಲ್ಲನೂ ಕೂಡ ನಾನು ಎಲ್ಲೆಲ್ಲಿ ಇಡಬೇಕು ಅಂತ ಗೊತ್ತಾಗೋದಿಲ್ಲ. ಎಷ್ಟು ಜಾಗ ಉಳಿದಿದೆಯೋ ಅಷ್ಟು ಜಾಗದಲ್ಲೇ ನಾನು ಹೊರಿಸ್ಕೊಂಬರ್ತಾ ಇದ್ದೀನಿ. ನಮ್ಮ ಮನೆಯವರು ಎಲ್ಲ ಕಂಪ್ಲೀಟ್ ಆಗಲಿ ಬಿಡು, ಎಷ್ಟು ಒರೆಸಿದ್ರೂ ಬೆಳಗ್ಗೆಗೆ ಮತ್ತೆ ಹಾಗೆ ಗಲೀಜಾಗುತ್ತೆ ಅಂತ ಹೇಳ್ತಿರ್ತಾರೆ. ಬಟ್ ಅದೇನೋ ನಮಗೆ ಏನೋ ಒಂಥರ ಅನಿಸುತ್ತೆ. ನೀಟಾಗಿರಬೇಕು ಅಂದರೆ ನೀಟಾಗೇ ಇದ್ದು ಪೂಜೆ ಮಾಡಬೇಕು, ಇಲ್ಲಾಂದರೆ ದೇವ್ರ ದೀಪ ಹಚ್ಚೋದಕ್ಕೆ ನನಗೆ ಮನಸ್ಸು ಬರೋದಿಲ್ಲ. ಅದಕ್ಕೋಸ್ಕರ ಏನಾದರೂ ಆಗಲಿ ನಾನು ಎಲ್ಲನೂ ಎಷ್ಟು ಜಾಗ ಇದೆಯೋ ಅಷ್ಟರಲ್ಲೇ ನೀಟಾಗಿ ಕಸ ಗುಡಿಸ್ಕೊಂಡು ಮನೇನ ಹೊರಿಸ್ಕೊಂಡೆ ಪೂಜೆ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಇವಾಗ ನಿನ್ನೆ ಎಲ್ಲ ನಾನ್ ವೆಜ್ ಮಾಡಿದ್ವಿ ಅಲ್ವಾ, ಹಾಗಾಗಿ ಮನೆ ಹೊರಿಸ್ಕೊಂಡು ಪೂಜೆ ಮುಗಿಸ್ಕೊಂಡೆ. ಅದಾದ ನಂತರ ಇವಾಗ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡೋದು ಅಂತ ಯೋಚಿಸ್ತಿದ್ದೆ. ಅಷ್ಟರಲ್ಲಿ ಕಡಲೆಕಾಳನ್ನ ನೆನೆ ಹಾಕಿದ್ದೆ. ಬೆಳಗ್ಗೆ ಇನ್ನೂ ಎದ್ದು ನೆನೆ ಹಾಕಿದ್ದು ಕಡಲೆಕಾಳನ್ನ. ನಾನು ರಾತ್ರಿ ಹೊತ್ತು ಮರ್ತೇ ಬಿಡ್ತೀನಿ ಎಷ್ಟೋ ವಿಚಾರಗಳನ್ನ. ಸೊ ಪಾತ್ರೆಗಳನ್ನೆಲ್ಲ ರಾತ್ರಿನೇ ತೊಳೆದಿಟ್ಬಿಡ್ಬೇಕು, ಯಾಕಂದರೆ ಬೆಳಗ್ಗೆ ಕಾರ್ಪೆಂಟ್ರು ಬರ್ತಾರೆ, ಆವಾಗ ನಾನು ಅಲ್ಲಿ ಸಿಂಕ್ ಹತ್ರ ಎಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕಾಗಲ್ಲ. ರಾತ್ರಿನೇ ಪಾತ್ರೆ ತೊಳಿಬೇಕು. ಅದನ್ನೆಲ್ಲ ಮುಗಿಸ್ಕೊಂಡು ಮಲ್ಗೋದ್ರೊಳಗೆ ಟೈಮ್ ಆಗಿಬಿಡುತ್ತೆ. ಆಲೇ ಹತ್ತು ಗಂಟೆ ಹತ್ತುವರೆ ಆಗೋಗುತ್ತೆ. ಇತ್ತೀಚೆಗಂತೂ ಹತ್ತುವರೆ ಕಡಿಮೆ ಮಲ್ಕೋತಾನೆ ಇಲ್ಲ ನಾವು. ಸೊ ಹಾಗಾಗ್ಬಿಟ್ಟಿದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಪಾತ್ರೆಗಳು ಅದ್ರೊಳಗೆ ಹಾಗೇ ಇರುತ್ತೆ. ಯಾಕಂದರೆ ಬೆಳಗ್ಗೆ ಎಲ್ಲ ಅವರು ಕೆಲಸ ಮಾಡ್ಕೊತಾ ಇರ್ತಾರೆ, ಅದ್ರೊಳಗೆ ಹೋಗೋದಕ್ಕಾಗಲ್ಲ. ಅದು ಅವರು ಹೋದ ನಂತರ ನಾನು ಮನೆ ಕ್ಲೀನ್ ಮಾಡ್ಕೊಳ್ಳೋದು ಈ ಕೆಲಸಗಳೇ ಆಗುತ್ತೆ. ಸೊ ಹಾಗಾಗಿ ಅವರಿದ್ದಾಗ ನಾನು ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನೈಟ್ ನಾನು ಎಲ್ಲನೂ ಕೂಡ ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ಕೊತೀನಿ. ಸೊ ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಕಡಲೆಕಾಳು ನೆನೆ ಹಾಕಿದೆ. ಸೊ ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕ್ಬಿಟ್ಟು ಕಡಲೆಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ ಇವಾಗ. ಸೊ ಇಷ್ಟು ಕೆಲಸಗಳಾಗಿದೆ. ಇನ್ನು ಮುಂದಕ್ಕೆ ನಾನು ಕೆಲವೊಂದು ವಿಚಾರಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು. ಸೊ ತುಂಬ ಕಮೆಂಟ್ಸ್ಗಳು ಕೂಡ ಬರ್ತಿತ್ತು ಯಾತ್ರ ಬಗ್ಗೆ ಅಂತ ನಾನು ಆಮೇಲೆ ನಿಮಗೆ ತಿಳಿಸ್ತೀನಿ. ಇದನ್ನೆಲ್ಲ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಪ್ರತಿ ಒಂದು ಕೆಲಸಗಳು ತುಂಬಾ ಕಷ್ಟ ಅಂತ ಅನಿಸುತ್ತೆ ನಮಗಂತೂ. ಮುಂದಿನ ತಿಂಗಳೇ ಎರಡು ಫಂಕ್ಷನ್ಗಳಿರೋದ್ರಿಂದ ಬ್ಲೌಸ್ ವರ್ಕ್ಗಳಂತೂ ಹಾಗೆ ಪೆಂಡಿಂಗ್ ಉಳಿಸಿದ್ದೀನಿ, ಯಾವುದೂ ಕೂಡ ಕಂಪ್ಲೀಟ್ ಆಗಿಲ್ಲ. ಅಂದರೆ ನಿಮಗೆ ಒಂದು ತೋರಿಸಿದ್ದೆ ಅಲ್ವಾ, ಪಿಂಕ್ ಕಲರ್ದೊಂದು ಬ್ಲೌಸ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿ. ಅದಾದಮೇಲೆ ವೆಲ್ವೆಟ್ ಬ್ಲೌಸ್ನ ಅರ್ಧಕ್ಕರ್ಧ ಮಾಡಿ ಇಟ್ಟಿದ್ದೀನಿ. ಸೊ ಅದನ್ನು ಕಂಪ್ಲೀಟೇ ಮಾಡಿಲ್ಲ. ಈ ಕೆಲಸಗಳ ಮಧ್ಯೆ ಯಾವಾಗ ಮಾಡ್ಕೊಳ್ಳೋದು, ಹೇಗೆ ಮಾಡೋದು ಅಂತಲೇ ಅರ್ಥ ಆಗ್ತಾ ಇಲ್ಲ. ಸೊ
ಹಾಯ್, ಎಸ್, ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ನಡೀತಾ ಇದೆ. ನಾನು ನಿನ್ನೆ ಕಂಟಿನ್ಯೂ ಮಾಡಲಿಲ್ಲ, ಹಾಗೆ ನಿಮ್ಮ ಹತ್ರ ಸ್ವಲ್ಪ ಶೇರ್ ಮಾಡ್ಕೊಬೇಕು ಅಂತ ಹೇಳಿದೆ ಅಲ್ವಾ. ಸೊ ಇವಾಗ ನನಗೆ ಕಮೆಂಟ್ ಬರ್ತಾನೆ ಇತ್ತು, ನೀವು ಯಾವ ಕ್ರೀಮ್ ಯೂಸ್ ಮಾಡ್ತೀರಾ, ಯಾವ ಸೋಪ್ ಯೂಸ್ ಮಾಡ್ತೀರಾ ಅಂತ. ನಿಜ ಹೇಳಬೇಕು ಅಂದರೆ ನಾನು ಯಾವುದೇ ಕ್ರೀಮ್ಗಳನ್ನ ಯೂಸ್ ಮಾಡಲ್ಲ. ಅಂದರೆ ಡೈಲಿ ವೇರ್ ಡೈಲಿ ಹಾಕೊಳ್ಳೋದಕ್ಕೆ ಅಂತ ಹೇಳಿ ಯಾವುದೇ ಕ್ರೀಮ್ ಯೂಸ್ ಮಾಡಲ್ಲ. ಅದ್ರ ಜೊತೆಗೆ ನಾನು ಸೋಪ್ ಕೂಡ ಯೂಸ್ ಮಾಡಲ್ಲ. ಸೋಪ್ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬ ಹೊರಟಾಗುತ್ತೆ.
ಮತ್ತು ತುಂಬಾ ಒಂಥರ ರಫ್ ರಫ್ ಥರ ಅನಿಸುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಆಲ್ಮೋಸ್ಟ್ ಇವಾಗೆಲ್ಲ ಜಾಸ್ತಿ ಸೋಪ್ಗಿಂತ ಫೇಸ್ ವಾಶ್ನೇ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ನಿಮ್ಮದು ಯಾವ ಥರ ಸ್ಕಿನ್ ಅಂತ ನೋಡಿಬಿಟ್ಟು ನೀವು ಫೇಸ್ ವಾಶ್ನ ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ವಾಶ್ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಹೆಲ್ತಿಯಾಗಿ ಕೂಡ ಇರುತ್ತೆ.
ಫೇಸ್ ಇರುತ್ತೆ.
ಸೋಪನ್ನ ಆದಷ್ಟು ಅವಾಯ್ಡ್ ಮಾಡಿ ಯೂಸ್ ಮಾಡೋದಕ್ಕೆ. ನಾನು ಯಾ ಯೂಸ್ ಮಾಡೋದು ನಂದು ಆ್ಯಕ್ನಿ ಫೇಸ್ ಅಂತ ನಿಮಗೆ ಹೇಳಿದ್ದೆ ಅಲ್ವಾ. ಸೊ ನಂದು ಆಲ್ರೆಡಿ ಕ ಮುಗ್ದೋಗ್ಬಿಟ್ಟಿತ್ತು ಫೇಸ್ ವಾಶು. ಇದು ಬಂದು ನನಗೆ ಈ ಆ್ಯಕ್ನಿ ಅಂತ ಹೇಳಿಬಿಟ್ಟು ಇದನ್ನು ನನ್ನ ಡಾಕ್ಟರ್ ಕೊಟ್ಟಿರೋದು ನನಗಿದು. ಸೊ ಇದನ್ನೇ ಆಲ್ಮೋಸ್ಟ್ ನೀವು ಯೂಸ್ ಮಾಡಿ ಅಂತಲೂ ಕೂಡ ಹೇಳಿದ್ದಾರೆ. ಇದನ್ನು ಬಿಟ್ಟರೆ ನಾನು ನಮಗೆ ಆ್ಯಕ್ನಿ ಫೇಸ್ ಇರೋರಿಗೆ ಏನು ಅಂತ ಅಂದರೆ ಸ್ಯಾಲಿಸಿಲಿಕ್ ಆ್ಯಸಿಡು ಒನ್ ಪರ್ಸೆಂಟ್ ಆದ್ರೂ ಇರಬೇಕು ಫೇಸ್ ವಾಶಲ್ಲಿ. ಅಂದರೆ ನಾವು ಯೂಸ್ ಮಾಡುವಂಥ ಫೇಸ್ ವಾಶು ಬೇರೆ ಯಾವುದೇ ಫೇಸ್ ವಾಶ್ಗಳನ್ನ ತಗೋಬೋದು, ಅದರಲ್ಲಿ ಸ್ಯಾಲಿಸಿಲಿಕ್ ಆ್ಯಸಿಡ್ ಏನಾದರೂ ಇತ್ತು ಅಂತ ಅಂದರೆ ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ಆವಾಗ ನಮಗೆ ಸೊ ಪಿಂಪಲ್ಗಳು ಆಟೋಮೆಟಿಕ್ಕಾಗಿ ಬರ್ತಾನೆ ಇರುತ್ತೆ. ನಾವೇನಾದರೂ ಒಂಚೂರು ಬೇರೆ ಥರ ಯಾವುದಾದ್ರೂ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು, ನನಗೆ ಇದು ಆಲೇನೆ ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಬೇರೆ ಫೇಸ್ ವಾಶ್ನ ನಾನು ತರಿಸ್ಕೊಂಡಿದ್ದೆ, ಅದು ಕೂಡ ಖಾಲಿ ಆಗೋಯ್ತು. ಸೊ ಏನಿಲ್ಲ ಅಂದರೂ ದಿನದಲ್ಲಿ ಒಂದು ಮೂರರಿಂದ ನಾಲ್ಕು ಸರಿ ನಾನು ಮುಖನ ತೊಳಿತಾನೆ ಇರ್ತೀನಿ. Because ಏನಾದರೂ ಹೊರಗಡೆ ಕೆಲಸ ಮಾಡಿಬಿಟ್ಟು ಬಂದರೆ ತಕ್ಷಣ ಬಂದು ಮುಖ ತೊಳ್ಕೊಳ್ತೀನಿ. ಸಂಜೆನೂ ಮುಖ ತೊಳೆಯೋದು, ಬೆಳಗ್ಗೆನೂ ಮುಖ ತೊಳೆಯೋದು, ಮಿನಿಮಮ್ ಅಂದರೂ ದಿನದಲ್ಲಿ ಮೂರು ಟೈಮ್ ಆದರೂ ಮುಖ ತೊಳಿತೀನಿ. ಡಾಕ್ಟರ್ ಕೂಡ ನನಗೆ ಸಜೆಸ್ಟ್ ಮಾಡಿರೋದು ಹಾಗೇನೆ, ದಿನದಲ್ಲಿ ಮೂರು ಫೇಸ್ ವಾಶ್ನ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಮುಗ್ದೋಗಿತ್ತು. ಇವಾಗ ನಿನ್ನೆ ಇನ್ನೂ ತರಿಸ್ಕೊಂಡೆ, ಬೇರೆ ಯಾರ ಕೈಲೋನೋ, ನಾವು ಹೋದಾಗ ಮರ್ತೇ ಬಿಡ್ತೀವಿ, ಅದಕ್ಕೋಸ್ಕರ ಇವಾಗ ಬೇರೆಯವ್ರ ಕೈಲೇ ತರಿಸ್ಕೊಂಡಿದ್ದಾಯ್ತು. ಸೊ ಇದ್ರ ಪ್ರೈಸ್ ಬಂದು ಮುನ್ನೂರ ಇಪ್ಪತ್ತೈದು. ನಿಮ್ಗೇನಾದರೂ ಆ್ಯಕ್ನೀಸ್ ಇತ್ತು ಅಂತ ಅಂದರೆ ಮಾತ್ರ ಇದನ್ನ ಯೂಸ್ ಮಾಡಿ. ಈ ಆ್ಯಕ್ನಿ ಅಂತ ಹೇಳ್ಬಿಟ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಮ್ಮ ಸ್ಕಿನ್ ಏನಾದ್ರೂ ತುಂಬಾ ಟ್ಯಾನ್ ಆಗಿದ್ರೆ ಅದನ್ನೆಲ್ಲ ಚೆನ್ನಾಗಿ ರಿಮೂವ್ ಮಾಡುತ್ತೆ ಈ ಫೇಸ್ ವಾಶು. ಮಾತ್ರ ನನಗಂತೂ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಹಾಗೆ ಬೇರೆ ಫೇಸ್ ವಾಶ್ನ ನಾನು ಯೂಸ್ ಮಾಡ್ತಿದ್ದೆ. ಸೊ ಹಾಗಾಗಿ ನೋಡಿ ಹೇಗೆ ಪಿಂಪಲ್ಗಳು ಆಗ್ಬಿಟ್ಟಿದೆ. ಆಲ್ಮೋಸ್ಟ್ ಇಲ್ಲೂ ಕೂಡ ಒಂದು ಎರಡು ಆಗ್ಬಿಟ್ಟಿದೆ. ಇಲ್ಲಿ ನನಗೆ ಒಂಥರ ಒಳಗಡೆ ಗಂಟು ಗಂಟು ಥರ ಆಗಿತ್ತು. ಸೊ ಅದು ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ ಬೇರೆ ಥರ ಏನಾದರೂ ಯೂಸ್ ಮಾಡ್ತಾ ಇದ್ರೆ. ಸೊ ನನಗೆ ಸ್ಯಾಲಿಸಿಲಿಕ್ ಆ್ಯಸಿಡು ಒನ್ ಪರ್ಸೆಂಟ್ ಇರೋವಂಥದ್ದು ಫೇಸ್ ವಾಶ್ನ ಆಲ್ಮೋಸ್ಟ್ ಯೂಸ್ ಮಾಡಬಹುದು. ನಿಮ್ಗೇನಾದರೂ ಆ್ಯಕ್ನೀಸ್ ಇತ್ತು ಅಂತ ಅಂದರೆ ಆಲ್ಮೋಸ್ಟ್ ಇದನ್ನು ಯೂಸ್ ಮಾಡಿ. ಅಕಸ್ಮಾತ್ ಇದನ್ನೇ ಯೂಸ್ ಮಾಡಬೇಕು ಅನ್ನೋದು ಏನಿಲ್ಲ. ಸೊ ನೀವು ನಿಮ್ಮ ಫೇಸಿನ ಒಂದ್ಸರಿ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಅವ್ರು ಸಜೆಸ್ಟ್ ಮಾಡುವಂಥ ಫೇಸ್ ವಾಶ್ನ ಯೂಸ್ ಮಾಡೋದು ತುಂಬಾ ಒಳ್ಳೆಯದು, ಓಕೆನಾ? ಸೊ ಇಲ್ಲ ಅಂತಂದರೆ ಬೇಸಿಕ್ಕಾಗಿ ಎಲ್ಲರೂ ಕೂಡ ಯೂಸ್ ಮಾಡೋದು ಹಿಮಾಲಯ ನೀಮ್ ಫೇಸ್ ವಾಶ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಇದು ಅದನ್ನು ಕೂಡ ಆಯಿಲಿ ಫೇಸ್ ಅವ್ರಿಗಂತೂ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸೊ ನಾನು ಡಾಕ್ಟರ್ ಹತ್ರ ತೋರ್ಸೋದಕ್ಕೆ ಮುಂಚೆ ಅದೇ ಫೇಸ್ ವಾಶ್ನ ಯೂಸ್ ಮಾಡ್ತಿದ್ದೆ. ಸೊ ಡಾಕ್ಟರ್ ಹೇಳಿದ್ಮೇಲೆ ಕಂಪಲ್ಸರಿಯಾಗಿ ನಾನು ಇದನ್ನ ಯೂಸ್ ಮಾಡ್ತೀನಿ. ಇದು ನನಗೆ ಏನಿಲ್ಲ ಅಂತಂದ್ರೂ ಒಂದು ಎರಡರಿಂದ ಮೂರು ತಿಂಗಳವರೆಗೂ ಬರುತ್ತೆ. ಸೊ ಇದು ತುಂಬಾ ಚೆನ್ನಾಗಿದೆ. ಇನ್ನು ಡೈಲಿ ಕ್ರೀಮ್ ಬಂದು ನಾನು ಯಾವುದೇ ರೀತಿ ಕ್ರೀಮ್ಸ್ನ ನನ್ನ ಫೇಸ್ಗೆ ಅಪ್ಲೈ ಮಾಡೋದೇ ಇಲ್ಲ.
ಡಾಕ್ಟರ್ಗೆ ನಾನು ತೋರ್ಸೋಕೆ ಇಟ್ಕೊಂಡು ಅಲ್ಲೇ ಮೂರು ವರ್ಷ ಆಯಿತು. ಸೊ ಅವ್ರು ಹೇಳಿದ್ರು ಡೈಲಿ ಕ್ರೀಮ್ ಅಂತ ನೀವು ಯಾವುದೂ ಯೂಸ್ ಮಾಡಬೇಡಿ, ತುಂಬಾ ಕೆಟ್ಟದು ಅದು. ಅದ ಅದ್ರ ಜೊತೆಗೆ ನೀವು ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ ಅಪ್ಲೈ ಮಾಡ್ಕೊಳ್ಳಿ ಸಾಕು, ಯಾವುದೇ ರೀತಿ ಕ್ರೀಮ್ಗಳನ್ನ ಅಪ್ಲೈ ಮಾಡಬೇಡಿ ಅಂತ ಹೇಳಿದರು. ನಾನು ಮೊದಲು ಯಾವ್ದು ಅಪ್ಲೈ ಮಾಡ್ತಿದ್ದೆ ಅಂತಂದರೆ ಫೇರ್ ಆ್ಯಂಡ್ ಲವ್ಲಿ. ಎಸ್, ನಮ್ಮ ಹಳೇ ಕಾಲದ ಫೇರ್ ಆ್ಯಂಡ್ ಲವ್ಲಿನೇ ನಾನು ಯೂಸ್ ಮಾಡ್ತಿದ್ದಿದ್ದು. ಅವ್ರಿಗೆ ಹೇಳಿದೆ ಕೂಡ, ನಾನು ಡೈಲಿ ಕ್ರೀಮ್ ಅಂತ ಹೇಳಿ ಫೇರ್ ಆ್ಯಂಡ್ ಲವ್ಲಿ ಹಾಕ್ತೀನಿ ಅಂತ, ಖಂಡಿತವಾಗ್ಲೂ ಹಾಕ್ಬಿಡಿ ಅಂದರು. ಸೊ ಅದು ಏನಕ್ಕೆ ಏನು ಅಂತ ನಾನು ಕೇಳೋದಕ್ಕೆ ಹೋಗಲಿಲ್ಲ. ಡಾಕ್ಟರ್ಗಳು ಎಲ್ಲರೂ ಕೂಡ ಅಷ್ಟೇ, ಆದಷ್ಟು ನಾವು ಏನಾದರೂ ಯಾವ್ದಾದ್ರು ಕಾಸ್ಮೆಟಿಕ್ಸ್ನ ಯೂಸ್ ಮಾಡ್ತೀವಿ, ಡೈಲಿ ಕ್ರೀಮ್ಗಳು ಯಾವುದಾದ್ರೂ ಯೂಸ್ ಮಾಡ್ತೀವಿ ಅಂದಾಗ ಬೇಡ ಅಂತಲೇ ಕೂಡ ಹೇಳೋದು. ಅವರು ಕೆಲವೊಂದು ಮಾಯ್ಶ್ಚರೈಸರ್ನ ನನಗೆ ಕೊಟ್ಟಿದ್ರು ಆವಾಗ, ಟ್ರೀಟ್ಮೆಂಟ್ ನಡೀತಾ ಇರಬೇಕಾದ್ರೆ ಕೊಟ್ಟಿದ್ರು. ಸೊ ಅದನ್ನು ನಾನು ಹಾಕೊತಾ ಇದ್ದೆ. ಅದಾದಮೇಲೆ ನಾವು ಯಾವತ್ತೂ ಒಂದಕ್ಕೇ ಸ್ಟಿಕ್ ಆನ್ ಆಗಬಾರ್ದು, ಸ್ವಲ್ಪ ಚೇಂಜಸ್ಗಳನ್ನ ನಾವು ಮಾಡ್ಕೊಬೇಕು. ಯಾಕಂದರೆ ಎಲ್ಲ ಟೈಮಲ್ಲೂ ನಮಗೆ ಅದನ್ನೇ ಇಟ್ಕೊಂಡು ಕೂರೋದಕ್ಕಾಗಲ್ಲ. ಈಗ ಫೇಸ್ ವಾಶ್ ಅಂದ ತಕ್ಷಣ ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡಬೇಕು ಅಂದರೆ ತಪ್ಪಾಗುತ್ತೆ. ಪ್ರತಿಯೊಂದು ಕಡೆ ಹೋದಾಗ್ಲೂ ನನಗೆ ಇದೇ ಸಿಗೋದಿಲ್ಲ, ಅಥವಾ ಅವ್ರ ಹತ್ರ ಇದೇ ಬೇಕು ಅಂತ ಕೇಳೋದಕ್ಕೂ ಆಗಲ್ಲ. ನಾನೇನಾದರೂ ಒಂದು ಎರಡು ಮೂರು ದಿನ ಎಲ್ಲಾದರೂ ಹೊರಗಡೆ ಹೋದಾಗ ಇದನ್ನು ಕ್ಯಾರಿ ಮಾಡ್ತೀನಿ ಫೇಸ್ ವಾಶನ್ನ. ಇಲ್ಲ ಅಂತಂದರೆ ಅಲ್ಲಿ ನನ್ನ ತಂಗಿ ಹಿಮಾಲಯ ಫೇಸ್ ವಾಶ್ನ ಯೂಸ್ ಮಾಡ್ತಾಳೆ, ಸೊ ಅದನ್ನೇ ನಾನು ಕೂಡ ಯೂಸ್ ಮಾಡ್ತೀನಿ, ಓಕೆನಾ. ಸೊ ನಾನು ನಿಮಗೆ ಆಲ್ರೆಡಿ ತೋರಿಸಿದೆ, ಮಾಯ್ಶ್ಚರೈಸರ್ ಬಿಟ್ಟರೆ ನನ್ನ ಸ್ಕಿನ್ಗೆ ಯಾ ಏನು ಕೂಡ ಅಪ್ಲೈ ಮಾಡಲ್ಲ. ನಾನು ಏನಾದರೂ ಅಕಸ್ಮಾತ್ ಇಲ್ಲೇ ಎಲ್ಲಾದರೂ ಹೋಗ್ತೀನಿ ಅಂತ ಅಂದರೆ ಮಾಯ್ಶ್ಚರೈಸರ್ ಹಾಕ್ಕೊಂಡು ಅದ್ರ ಮೇಲೆ ಲೂಸ್ ಪೌಡರು ಪಾಂಡ್ಸ್ನ ನಾನು ಯೂಸ್ ಮಾಡ್ತೀನಿ, ಅದನ್ನು ಸ್ವಲ್ಪ ಅಪ್ಲೈ ಮಾಡಿ ಬಿಂದಿ ಹಿಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಇಷ್ಟೇ, ನಾನು ಯಾವುದೇ ರೀತಿ ಡೈಲಿ ಕ್ರೀಮ್ನ ಅಂತ ಇಟ್ಕೊಂಡಿಲ್ಲ. ಏನಾದರೆ ನಾನು ಲ್ಯಾಕ್ಮಿ ಸಿ ಸಿ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ, ಅದನ್ನ ಅವಾಯ್ಡ್ ಮಾಡಬೇಕು, ಯಾಕಂದರೆ ಲ್ಯಾಕ್ಮಿ ಅಷ್ಟು ಚೆನ್ನಾಗಿರೋದಿಲ್ಲ. ಅದನ್ನು ಬಿಟ್ಟು ಬೇರೆ ಯಾವುದಾದ್ರು ಪಾಂಡ್ಸ್ ಬಿ ಬಿ ಕ್ರೀಮ್ ಅಂತ ಬಂದಿದೆ ಅಲ್ವಾ, ಅದನ್ನು ತೊಗೊಂಡು ಬಂದು ಒಂದ್ಸರಿ ನನ್ನ ಫೇಸಿಗೆ ಆಗುತ್ತಾ ಹೇಗೆ ಅಂತ ನೋಡಬೇಕು. ಸೊ ನೋಡೋಣ, ಅದನ್ನು ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಸಿ ಸಿ ಕ್ರೀಮ್ ಲ್ಯಾಕ್ಮಿ ಅಂತ ಬಂದಾಗ ಎಸ್, ನಮ್ಮ ಫೇಸ್ ಡಲ್ ಆಗ್ತಾ ಇರುತ್ತೆ, ತುಂಬ ಚೆನ್ನಾಗಿರೋದಿಲ್ಲ. ನನ್ನ ತಂಗಿನೂ ಕೂಡ ಅದನ್ನೇ ಸಜೆಸ್ಟ್ ಮಾಡಿದ್ಲು, ಲ್ಯಾಕ್ಮಿ ಯೂಸ್ ಮಾಡಬೇಡ ಅಂತ ಹೇಳ್ಬಿಟ್ಟು. ಅದಕ್ಕೇ ಪಾಂಡ್ಸ್ ಬಿ ಬಿ ಕ್ರೀಮ್ನ ನೆಕ್ಸ್ಟ್ ತೊಗೊಂಡು ಬಂದು ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಸೊ ನೀವು ಕೂಡ ಅಷ್ಟೇ, ಆದಷ್ಟು ಫೇಸ್ ವಾಶ್ಗಳನ್ನ ಯೂಸ್ ಮಾಡಿ, ಸೋಪನ್ನು ಯೂಸ್ ಮಾಡಬೇಡಿ. ಹಾಗೆಯೇ ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ನ ಯಾವಾಗಲೂ ಅಪ್ಲೈ ಮಾಡ್ಕೊಳ್ಳಿ. ನೀವು ಸಿಂಪಲಾಗಿ ಎಲ್ಲಾದರೂ ಹೋಗ್ತೀನಿ ಅಂತ ಅಂದರೆ ಮಾಮೂಲಿ ಲೂಸ್ ಪೌಡರ್ನ ಹಾಕೊಂಡು ಹೊರಗಡೆ ಹೋಗಬಹುದು. ಎಲ್ಲ ಟೈಮ್ನಲ್ಲಿ ಡೈಲಿ ಯಾವತ್ತೂ ಕ್ರೀಮ್ಗಳನ್ನ ಅಪ್ಲೈ ಮಾಡಬೇಡಿ, ತುಂಬಾ ಕೆಟ್ಟದ್ದು ಅದು, ಓಕೆನಾ. ಸೊ ನನಗೆ ಡಾಕ್ಟರ್ ಹೇಳಿದ್ರಿಂದ ನಿಮ್ಗೆ ಹೇಳಿದೆ, ನಾನು ಯೂಸ್ ಮಾಡೋದು ಇವೆರಡನ್ನೇ, ಇದು ಬಿಟ್ಟರೆ ನಾನು ಏನು ಕೂಡ ಯೂಸ್ ಮಾಡೋದಿಲ್ಲ. ಸೊ ಇದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಿತ್ತು. ಹಾಗೆಯೇ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಈ ಥರ ನಮಗೆ ಗೊತ್ತಿರೋದನ್ನ ಕೆಲವೊಂದನ್ನ ಹೇಳ್ಕೊಂಡ್ರೆ. ಸೊ ನನಗೂ ಕೂಡ ಗೊತ್ತಿರಲಿಲ್ಲ, ನಾನು ಡೈಲಿ ಕ್ರೀಮ್ ಅಂತ ಯೂಸ್ ಮಾಡ್ತಿದ್ದೆ, ಡಾಕ್ಟರ್ ಹೇಳಿದ್ಮೇಲೆ ಗೊತ್ತಾಗಿದ್ದು. ಸೊ ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಯೂಸ್ ಮಾಡೋದಿಲ್ಲ, ಡೈಲಿ ಕ್ರೀಮ್ಸ್ಗಳನ್ನ ಅವಾಯ್ಡ್ ಮಾಡ್ತೀನಿ. ಎಲ್ಲಾದರೂ ತುಂಬ ದೂರ ಹೋಗಬೇಕು, ಅಮ್ಮನ ಮನೆಗೆ ಹೋಗಬೇಕು ಅಂದಾಗ ಮಾತ್ರ ಸಿ ಸಿ ಕ್ರೀಮ್ನ ಯೂಸ್ ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ಯೂಸೇ ಮಾಡೋದಕ್ಕೆ ಹೋಗಲ್ಲ. ಸೊ ಓಕೆ, ಇವಾಗಲೂ ಕೂಡ ಅಷ್ಟೇ ಕೆಲಸ ನಡೀತಾ ಇದೆ. ಇನ್ನು ಮುಂದೆ ಕೆಲಸಗಳನ್ನ ತೋರಿಸೋದಕ್ಕೂ ಆಗಲ್ಲ ಅಂತ ಹೇಳಿದ್ದೀನಿ ಅಲ್ವಾ, ಸುಮ್ಮನೆ ಬೋರಿಂಗ್ ಅಂತ ಅನಿಸುತ್ತೆ ನಿಮಗೂ ಕೂಡ. ಸೊ ಇವತ್ತು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತು ನಾನು ಇವತ್ತು ಅಮ್ಮನ ಮನೆಗೆ ಹೊರಟಿದ್ದೀನಿ. ಹಾಗೆ ಸ್ವಲ್ಪ ಬ್ಲೌಸ್ ಎಲ್ಲ ವರ್ಕ್ ಮಾಡಿದ್ದೆ ಅಲ್ವಾ, ಅದ್ರದ್ದೆಲ್ಲ ಏನೋ ಕತೆಗಳಾಗಿದೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದೆಲ್ಲ ಫುಲ್ ಅಪ್ಡೇಟಿಂಗ್ ಸಿಗುತ್ತೆ. ಓಕೆ, ಇವಾಗ ಸದ್ಯಕ್ಕೆ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇವಾಗ ಪೂರಿ ಸಾಗು ಎಲ್ಲ ಮಾಡಿಬಿಟ್ಟು ಅಮ್ಮನ ಮನೆಗೆ ಹೊರಡಬೇಕು. ಅದು ಈ ವಿಡಿಯೋನ ಇಲ್ಲಿಗೆ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಇವಾಗಲಿಂದ. ಓಕೆ, ಸೊ ತುಂಬ ಜನ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮಗೆ ನೀವು ಬಂದು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದರೆ ನಿಮಗೆ ಇಂಟ್ರೆಸ್ಟ್ ಇದೆ ಅಂತಲೇ ಅರ್ಥ ಅಲ್ವಾ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದ್ರೆ ನಮಗೂ ಒಂಥರ ಖುಷಿ ಸಿಗುತ್ತೆ. ನಿಮ್ಮ ನೀವು ನಿಮ್ಮ ಜೊತೆ ವ್ಯೂಸ್ ಬರೋದ್ರ ಜೊತೆಗೆ, ನೀವು ನೋಡೋದ್ರಿಂದ ವ್ಯೂಸ್ ಬರೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಆದಾಗ ನಮಗೆ ಇನ್ನೂ ಖುಷಿ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತ, ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.